ಸರ್, ಈಗ ಮುನಿರತ್ನ ಕೇಸ್ ವಿಚಾರವಾಗಿ SIT ರಚನೆ ಮಾಡಬೇಕು ಅಂತೇಳಿ ಸಿಎಂ ಒತ್ತಡ ಹೇರಿದ್ದಾರೆ.
ಒತ್ತಾಯ ಇದೆ ಸರ್.
ನೀವೇನಾದ್ರೂ ಮಾತಾಡ್ತೀರಾ ಸರ್ ಸಿಎಂ ಜೊತೆ ಅಥವಾ ಏನು?
ಒಕ್ಕಲಿಗ ನಾಯಕರೆಲ್ಲ ಮುಖ್ಯಮಂತ್ರಿ ಭೇಟಿ ಮಾಡಿ ಒತ್ತಡ ಹಾಕಿದೆ
ನೋಡಪ್ಪ, ನಾನು ಇನ್ನೂ ನನಗೆ ಸಿಕ್ಕಿಲ್ಲ. ನನಗೆ ಅಶೋಕು ಪಾಪ ಅವ್ರಿಗೂ ನಡೆದಂಥ ಒಂದು ಷಡ್ಯಂತ್ರದ ಬಗ್ಗೆ ನೋಡಿ ನನಗೆ ದಿಗ್ಭ್ರಮೆ ಆಗಿದೆ, ದಿಗ್ಭ್ರಮೆ ಆಗಿದೆ. ವಿರೋಧ ಪಾರ್ಟಿಯವ್ರನ್ನೆಲ್ಲ ಕೇಳಿದ್ದೀನಿ ನಾನು, ಎಲ್ಲೂ ಕೂಡ ಇಡೀ ದೇಶದಲ್ಲೆಲ್ಲ ಪ್ರಪಂಚದಲ್ಲ ಈ ರೀತಿ ಸಂಚು ನಾವು ಯಾವತ್ತೂ ಎಲ್ಲೂ ಕೇಳಿಲ್ಲ. ಅಶೋಕು ಅವ್ರು ಮಾತಾಡೋದ ಮಾತು, ಪ್ರಾರಂಭ ಮಾತಾಡೋದ ಮಾತು ನಾನು ನೋಡಿದ್ದೀನಿ, ಎರಡನೇ ಮಾತಿನ ನಾನು ನೋಡಿಲ್ಲ. ಫಸ್ಟು ಅಶೋಕಣ್ಣ, ಸಿಟಿ ರವಿ ಅಣ್ಣ, ವಿಜೇಂದ್ರ ಅಣ್ಣ ಅವರೆಲ್ಲ ಕೂಡ ಇದ್ರ ಬಗ್ಗೆ ಅವರ ಅಭಿಪ್ರಾಯಗಳು ಏನಿದೆ, ಸತ್ಯಾಂಶ ಏನಿದೆ ಅದನ್ನು ಅವರು ಕೂಡ ಪರಿಶೀಲನೆ ಮಾಡಿಕೊಂಡು ತಿಳಿಸ್ಲಿ. ಅವರು ಇದಕ್ಕೆ ಉತ್ತರ ಕೊಡಬೇಕು. ಕುಮಾರಸ್ವಾಮಿಯವರು, ಕುಮಾರಣ್ಣವರು ಅವರೆಲ್ಲ ತಿಳಿಸ್ಬೇಕು ಇದಕ್ಕೆ. ಡಾಕ್ಟರ್ ಮಂಜುನಾಥ್ ಆರೋಗ್ಯ ಅಧಿಕಾರಿಗಳಿದ್ದಾರೆ, ಅವರು ತಿಳಿಸ್ಬೇಕು. ನಾವೇನು ತಿಳಿಸೋದಿದೆ ಇದನ್ನು? ಸದ್ಯ ನಮ್ಮವರು ಎಲ್ಲ ಸದ್ಯ ಯಾರಾದ್ರು ಏನೇನಾಗಿದೆಯೋ ನನಗೆ ಗೊತ್ತಿಲ್ಲ. ಅದು ಸ್ವಲ್ಪ ನೋಡ್ಬಿಟ್ಟು ನಾನು ನನಗಿನ್ನ ಜಡ್ಲಾಕಿದೆ, ನನ್ನ ಪೇಪರು ಟಿವಿಗಳೆಲ್ಲ ನೋಡೋಕ್ಕಾಗಿಲ್ಲ. ನಾನು
ಸರ್, ಬಿಜೆಪಿ ಹೇಳ್ತಾರೆ ಸೇಡಿನ ರಾಜಕಾರಣ ನಡೀತಾ ಇದೆ ಮುನಿರತ್ನ ವಿರುದ್ಧ ಅಂತ ನಿನ್ನೆ ಅಶ್ವಥ್ ನಾರಾಯಣ್ ಹೇಳಿದ್ದಾರೆ sir.
DK brothers ಅವರ ಒಂದು ಷಡ್ಯಂತ್ರ ಇದು ಅಂತೇಳಿ ನೇರವಾಗಿ ವಿಜೇಂದ್ರ ಮತ್ತು ಅಶ್ವಥ್ ನಾರಾಯಣ್
ಸರ್, ಕುಮಾರಸ್ವಾಮಿ
ಇರಲಿ, ನೆನ್ಸ್ಕೋತಾ ಇರಲಿ, ನಾನು ಅವ್ರನ್ನ ನೆನ್ಸ್ಕೋತಾ ಇರಬೇಕು.
ಅವರು ಆರೋಪ
ಸರ್ ಸರ್ ಕುಮಾರ್
ಸರ್, ಇಷ್ಟೆಲ್ಲ ಆದ್ರೂ ಬಿಜೆಪಿ ಇನ್ನೂ ಸಮರ್ಥನೆ ನಿಂತಿದ್ದಾರೆ, ಮುನಿರತ್ನ ಸಮರ್ಥನೆ ಇಷ್ಟೆಲ್ಲ ಆದ್ರೂ.
ಮಾಡಲಿ ಅದು. ಅವರು ಸಮರ್ಥನೆ ನಿಂತಿರೋದೇ ಅದು ಈ ರಾಜ್ಯದ ಜನತೆಗೆ ಅರ್ಥ ಆಗಬೇಕಾದಂಥ ವಿಚಾರ.
ಸರ್, ಈಗ ದಾರಿಯಲ್ಲಿ
ಸರ್, Kumaraswamy ಅವರ ವಿರುದ್ಧ ಡಿನೋಟಿಫಿಕೇಶನ್ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ರೆ,
Sir sir Rahul Gandhi ವಿರುದ್ಧ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಸರ್.
ಯಾರು
ಕುಮಾರಸ್ವಾಮಿ ಅವರ ವಿರುದ್ಧ ಗಂಗೇನಹಳ್ಳಿ ಹತ್ರ ಡಿನೋಟಿಫಿಕೇಶನ್ ಆಗಿದೆ ಅಂತ ದಾಖಲೆಗಳನ್ನ ಬಿಡುಗಡೆ ಮಾಡಿದ್ರೆ ಪೊಲಿಟಿಕಲ್ ಆಗಿ ಏನ್ ಯಾವ ರೀತಿ ಹೋರಾಟ ಇರುತ್ತೆ ಸರ್ ನಿಮ್ಗೆ?
ಡಿನೋಟಿಫೈ ಮಾಡಿದ್ದಾರೆ ಅಂತ.
ನನಗಿನ್ನ ಗೊತ್ತಿಲ್ಲ ಅದ್ರ ಬಗ್ಗೆ. ನಾನು ಅದೇನಂತ ತಿಳ್ಕೊಂಡಿಲ್ಲ, ನಾನು ತಿಳ್ಕೊಂಡು ಮಾತಾಡ್ತೀನಿ.
ಸರ್, ರಾಹುಲ್.